ಏಯ್ ಹುಡುಗಿ, ನಿನ್ ತಮ್ಮನ ಹತ್ರ ಗೊಂಬೆನ ಕದ್ದು ಕೊಟ್ಕೊಳ್ಸಿದೀಯಾ? ನಾನಿವತ್ ನಿಮ್ಮಪ್ಪ ಅಮ್ಮ ಅಜ್ಜಿ ಎಲ್ಲರೂ ಇಲ್ಲಿಗೆ ಬರೋವರ್ಗೂನು ನಿನ್ನನ್ನಂತೂ ಮನೆಗೆ ಕಳ್ಸಲ್ಲ, ಇಲ್ಲೇ ಕಟ್ಟಾಕಿರ್ತೀನಿ, ನೋಡ್ತಿರು. ಇಲ್ಲೇ ರಾತ್ರಿ ಇಡೀ ಇರ್ಬೇಕು ನೀನು ಇವತ್ತು. ನಿಂಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ. ನಮ್ಮ ಅಂಗಡಿಗೆ ಬಂದು ಪೆನ್ಸಿಲ್ ತಗೊಳಕ್ಕೋಸ್ಕರ ಬಂದು ಕದ್ದು ಗೊಂಬೆ ಎತ್ಕೊಂಡು ಹೋಗಿದ್ದೀರಾ ನೀವಿಬ್ರು. ಮಾಡ್ತೀನಿ ನಿಮಗೆ ಇವತ್ತು ಸರಿಯಾಗಿ ಬುದ್ಧಿ ಕಲಿಸ್ತೀನಿ. ಅಯ್ಯೋ ಅಂಕಲ್, ಪ್ಲೀಸ್ ನನ್ನ ಮಾತು ಕೇಳಿ. ನಾನಂತೂ ಗೊಂಬೆ ಕತ್ಕೊಂಡು ಹೋಗಿಲ್ಲ ಗೊತ್ತಾ? ನನ್ನ ತಮ್ಮ ಯಾವಾಗ ವಾಪಸ್ ಮನೆಗೆ ಹೋದ ಅಂತಾನೂ ನನಗೆ ಗೊತ್ತಿಲ್ಲ. ಅವ್ನು ಹೋಗೋದು ಹೋದ, ಗೊಂಬೆ ನಿಜವಾಗ್ಲೂ ಕತ್ಕೊಂಡು ಹೋಗಿದಾನ ಇಲ್ವಾ ಅಂತಾನೂ ನನಗೆ ಗೊತ್ತಿಲ್ಲ ಅಂಕಲ್. ನಾನಂತೂ ಅವನಿಗೆ ಹೇಳೇ ಇಲ್ಲ ಗೊಂಬೆ ಕತ್ಕೊಂಡು ಹೋಗು ಅಂತ. ನೀವು ಯಾವ ಗೊಂಬೆ ಬಗ್ಗೆ ಮಾತಾಡ್ತಿದ್ದೀರಾ ಅಂತಾನೂ ನನಗೆ ಗೊತ್ತಿಲ್ಲ ಅಂಕಲ್. ಪ್ಲೀಸ್ ನನ್ನ ಮನೆಗೆ ಹೋಗ್ಬಿಡಿ. ನನಗೆ ತುಂಬಾ ಎಕ್ಸಾಮ್ಗೆಲ್ಲ ಓದ್ಕೊಳ್ಳೋದಿದೆ, ಹೋಮ್ವರ್ಕ್ ಮಾಡೋದಿದೆ, ಆಮೇಲೆ ಇನ್ನು ಪ್ರಾಜೆಕ್ಟ್ ವರ್ಕ್ ಮಾಡೋದಿದೆ. ನಾಳೆ ಅದನ್ನೆಲ್ಲ ಬರ್ದು ನಾನು ತಗೊಂಡು ಹೋಗ್ಲಿಲ್ಲ ಅಂದ್ರೆ ನಮ್ಮ ಮ್ಯಾಮ್ ಬೈತಾರೆ ಗೊತ್ತಾ? ಪ್ಲೀಸ್ ನನ್ನ ಬಿಟ್ಬಿಡಿ ಅಂಕಲ್. ನಿಮ್ಮಂತ ಕಳ್ಳರಿಗೆಲ್ಲ ಹೆಂಗ್ ಬುದ್ಧಿ ಕಲಿಸ್ಬೇಕು ಅಂತ ಚೆನ್ನಾಗ್ ಗೊತ್ತು. ಇವಾಗ ಸಣ್ಣ ವಯಸ್ಸಿಗೆ ಚಿಕ್ಕ ಚಿಕ್ಕ ವಸ್ತು ಕದಿತೀರಾ, ಕದಿತಾ ಕದಿತಾ ಅಭ್ಯಾಸ ಆದ್ಮೇಲೆ ದೊಡ್ಡವರಾದ್ಮೇಲೆ ದುಡ್ಡು, ಚಿನ್ನ, ಮೊಬೈಲು ಹಿಂಗೆಲ್ಲ ಕದಿತೀರಾ. ನಿಮ್ಗಳ ಬಗ್ಗೆ ನನಗೆ ಚೆನ್ನಾಗ್ ಗೊತ್ತು. ನೀನೀಗಾಗ್ಲೇ ಕಳ್ತನ ಕದ್ದಿದೀಯಾ, ಇವಾಗ ತಮ್ಮಂಗೂ ಕೂಡ ಕಳ್ತನ ಕಲಿಸ್ತಿದೀಯೇನೆ ಹುಡುಗಿ? ಇರಿ ಇರಿ, ನಿಮಗೆಲ್ಲ ಸರಿಯಾಗಿ ಬುದ್ಧಿ ಕಲಿಸ್ತೀನಿ. ನಾನು ಮಿಸ್ಟರ್ ಬೀನು, ಇದು ನನ್ನ ಮಿಸ್ಟರ್ ಬೀನ್ ಗೊಂಬೆ. ಮಿಸ್ಟರ್ ಬೀನ್ ಗೊಂಬೆ ನಾನು ಆಟ ಆಡ್ತೀನಿ, ಇದ್ರ ಜೊತೆ ಮಾತಾಡ್ತೀನಿ, ಇದನ್ನ ಕರ್ಕೊಂಡು ಟ್ರಿಪ್ಪಿಗೆ ಹೋಗ್ತೀನಿ, ಅಂಗನವಾಡಿಗೂ ಇದನ್ನ ತಗೊಂಡೇ ಹೋಗ್ತೀನಿ, ಮಾರ್ಕೆಟಿಗೆ ಕರ್ಕೊಂಡು ಹೋಗ್ತೀನಿ, ನಾನು ಪಾನಿಪುರಿ ತಿಂತೀನಿ, ನನ್ನ ಮಿಸ್ಟರ್ ಬೀನ್ ಗೊಂಬೆಗೂ ಪಾನಿಪುರಿ ತಿನ್ನಿಸ್ತೀನಿ. ಲಾವಿಶ್, ಏನು ಇಷ್ಟು ಜೋರಾಗಿ ಖುಷಿ ಖುಷಿಲಿ ಮಾತಾಡ್ತಿದೀಯಾ? ಚೆನ್ನಾಗಿ ಆಟಾಡ್ತಿದೀಯಾ? ಪೆನ್ಸಿಲ್ ಬೇಕು ಅನ್ನೋ ಹಠ ಹೋಯ್ತಾ?
ಅಮ್ಮ, ನಂಗೆ ಪೆನ್ಸಿಲ್ ಬೇಡ ಅಮ್ಮ. ನಾನು ಮಿಸ್ಟರ್ ಬೀನ್ ಗೊಂಬೆಲೆ ಆಟ ಆಡ್ತೀನಿ. ಈ ಗೊಂಬೆಲೆ ಆಟ ಆಡ್ಕೊಂಡಿರ್ತೀನಿ. ನನಗೆ ಪೆನ್ಸಿಲ್ ಬೇಡ ಅಮ್ಮ.
ಅಯ್ಯೋ, ಎಷ್ಟು ಕ್ಯೂಟ್ ಆಗಿದೆ ಈ ಮಿಸ್ಟರ್ ಬೀನ್ ಗೊಂಬೆ. ನಾನು ಟಿವಿಲಿ ಇದೇ ತರ ಮಿಸ್ಟರ್ ಬೀನ್ ಹಿಡ್ಕೊಂಡಿದ್ ನೋಡಿದ್ದೆ ಲಾವಿಶ್. ಎಲ್ಲಿ ಸಿಕ್ತು ಈ ಗೊಂಬೆ? ಯಾರು ತಕ್ಕೊಟ್ಟಿದ್ದು? ತಮಣಿ ಮಾವ ತಂದ್ಕೊಟ್ನಾ ಅಥವಾ ಅಜ್ಜಿ ತಂದ್ಕೊಡ್ತಾ?
ಅದು ಅಮ್ಮ, ಅದು ರೋಡಲ್ಲಿ ಬಿದ್ದಿತ್ತು ಅಮ್ಮ. ರೋಡಲ್ಲಿ ಬಿದ್ದಿದ್ನ ನಾನು ತಗೊಬಂದೆ.
ಓ ಹೌದಾ? ಛೇ, ಯಾವ ಪಾಪುನೋ ಏನೋ ಎಷ್ಟು ಮುದ್ದಾಗಿರೋ ಗೊಂಬೆ ಬೀಳಿಸ್ಕೊಂಡೋಗಿದೆ. ಆ ಮಗು ಅದು ಎಷ್ಟು ಅಳುತ್ತೋ ಏನೋ ಗೊಂಬೆ ಬೀಳಿಸ್ಕೊಂಡು. ಹೋಗ್ಲಿ ಬಿಡು, ಆಟ ಆಡ್ತಾ ಇರು. ಯಾರಾದ್ರೂ ಇದು ನಂದು ಅಂತ ಕೇಳ್ಕೊಂಬಂದ್ರೆ ವಾಪಸ್ ಕೊಡ್ಬೇಕು ಆಯ್ತಾ? ಹಾಗಂತ ಎಲ್ಲಿ ಲಿನಿಶನೇ ಕಾಣಿಸ್ತಿಲ್ಲ. ಹೋಮ್ವರ್ಕ್ ಇದೆ, ನಾಳೆ ಟೆಸ್ಟ್ ಇದೆ, ಓದ್ಕೋಬೇಕು, ಬರ್ಕೋಬೇಕು. ಪೆನ್ಸಿಲ್ ಎಲ್ಲಿ? ಪೆನ್ ಪೆನ್ಸಿಲ್ ಎಲ್ಲಿ? ನೀವಿಬ್ರು ಪೆನ್ ಪೆನ್ಸಿಲ್ ಮತ್ತೆ ಪೆನ್ ಪೆನ್ಸಿಲ್ ತಗೋಬರಕ್ ಹೋಗ್ತೀನಿ ಅಂತ ಹೇಳೋಗಿದ್ರಿ ತಾನೆ? ಎಲ್ಲಿ ನಿಮ್ಮ ಅಕ್ಕ ಕಾಣಿಸ್ತಾನೆ ಇಲ್ಲ ಚುಪ್ಪಿ?
ಅದು ಅಮ್ಮ, ಚುಪ್ಪಿ ಅಕ್ಕ ಅಂಗಡಿಲೇ ಪೆನ್ನು ಪೆನ್ಸಿಲ್ ಎಲ್ಲ ತಗೊಂತಿದ್ಲಾ. ನಾನು ವಾಪಸ್ ಬಂದ್ಬಿಟ್ಟೆ ಅಮ್ಮ ಮನೆಗೆ.
ಅಯ್ಯೋ ನಿನ್ನ, ವಾಪಸ್ ಬಂದ್ಯಾ? ಯಾವಾಗ ಬಂದೆ ನೀನು?
ಅಮ್ಮ, ನಾನು ಬಂದು ತುಂಬಾ ಹೊತ್ತಾಯ್ತು. ನಾನು ಇಲ್ಲೇ ಆಟ ಆಡ್ತಿದೀನಿ.
ಪುಟ್ಟಿ, ಲಾವಿಶ್ ಬಂದಿದ್ ನಿಂಗೆ ಗೊತ್ತಿಲ್ವೇನವ? ಲಾವಿಶ್ ಮನೆಗ್ ಬಂದು ತುಂಬಾ ಹೊತ್ತಾಯ್ತು. ಪಾಪ ಬಂದು ಹಸ್ವು ಹಸ್ವು ಅಂತ ಹೇಳ್ತಿದ್ನ, ಮೊಸರನ್ನ ತಿನ್ನಿಸ್ದೆ, ಗಬಗಬ ಅಂತ ತಿನ್ಬಿಟ್ಟ ಪಾಪ. ಹೌದೇನೆ ಅಮ್ಮ? ಚುಪ್ಪಿ ಬೆಳಗ್ಗೆನೆ ಹೋಗಿದ್ದು ಈ ಪೆನ್ಸಿಲ್ ಮತ್ತೆ ಪೆನ್ ಪೆನ್ಸಿಲ್ ತಗೊಬರ್ತೀನಿ ಅಂತ. ಲಾವಿಶ್ ಆಗ್ಲೇ ವಾಪಸ್ ಬಂದ್ ಮಧ್ಯಾಹ್ನದ ಊಟನೂ ಮಾಡಾಯ್ತು. ಈ ನಮ್ ಚುಪ್ಪಿ ಎಲ್ಲೋದ್ಲು? ಎಲ್ಲೂ ಕಾಣಿಸ್ತಿಲ್ವಲ್ಲ? ಅಯ್ಯೋ, ಇಷ್ಟೊತ್ತಿಗಾಗ್ಲೇ ಪೆನ್ಸಿಲ್ನ ತಗೊಂಡು ವಾಪಸ್ ಬರ್ಬೇಕಿತ್ತಲ್ಲ, ಎಲ್ಲೋದ್ಲು ಈ ಹುಡುಗಿ? ಇರೋ ಅಕ್ಕಪಕ್ಕದ ಮನೆ ವಿಚಾರಿಸ್ತೀನಿ. ಅಮ್ಮ, ಫಸ್ಟ್ ಅಕ್ಕಪಕ್ಕದವ್ರನ್ನ ವಿಚಾರಿಸೋಕ್ಕಿಂತ ಮುಂಚೆ ನಾವು ಸ್ಟೇಷನರಿ ಅಂಗಡಿಗೆ ಹೋಗ್ಬಿಟ್ಟು ಬರೋಣ ಅಮ್ಮ. ಅಲ್ಲೇ ಏನಾದ್ರೂ ಆಟ ಸಾಮಾನು ನೋಡ್ಕೊಂಡು ಏನಾದ್ರೂ ಮಾಡ್ತಾ ಕೂತಿರ್ಬೇಕು. ಹ್ಞೂ ಕಣವ ಪುಟ್ಟಿ, ನೀನು ಹೇಳೋದು ಸರಿನೇ. ಅಲ್ಲೇ ಯಾವ್ದಾದ್ರು ಆಟ ಸಾಮಾನು ಅಥವಾ ಅಂಗಡಿ ಮುಂದೆ ನಾಯಿನೋ ಬೆಕ್ಕೋ ಇದ್ರೆ ಅವುಗಳನ್ನೇ ನೋಡ್ತಾ ಕೂತ್ಕೊಂಡ್ಬಿಡ್ತಾಳೆ ನಮ್ ಚುಪ್ಪಿ ತಲೆ ಹರಟೆ. ಬಾ, ಆ ಸ್ಟೇಷನರಿ ಅಂಗಡಿಗೆ ಹೋಗ್ಬಿಟ್ಟು ಬರೋಣ. ಅಲ್ಲೇ ಎಲ್ಲೋ ಇರ್ಬೇಕು ಸುತ್ತಮುತ್ತ. ಅಲ್ಲಿ ಅಂಗಡಿ ಬಿಟ್ಟು ಎಷ್ಟೊತ್ತಾಯ್ತು ಅಂತ ಕೇಳಿದ್ರೆ ಆಮೇಲೆ ನಾವು ಫ್ರೆಂಡ್ಸನ್ನೆಲ್ಲ ಕೇಳ್ಕೊ ಬರೋಣ, ಅವಳ ಫ್ರೆಂಡ್ಸನ್ನ. ಸರಿ ಅಮ್ಮ, ನಡಿ ಹೋಗೋಣ.
ಈ ಮಿಸ್ಟರ್ ಬೀನ್ ಗೊಂಬೆಲಿ ಆಟ ಆಡ್ತೀನಿ ನಾನು. ಮಿಸ್ಟರ್ ಬೀನ್ ಗೊಂಬೆಗೆ ಊಟ ಮಾಡಿಸ್ತೀನಿ.
ಅಂಕಲ್ ನೋಡಿ, ನೀವು ತಪ್ಪು ಮಾಡ್ತಿದ್ದೀರಾ. ಈ ತರ ಎಲ್ಲ ಯಾರನ್ನೂ ಕಟ್ಟಾಕ್ಬಾರ್ದು. ನಾನು ಇನ್ ಕೇಸ್ ಎಲ್ಲಾದ್ರೂ ಕಳ್ತನ ಮಾಡಿದ್ರು ಕೂಡ ನನ್ನನ್ನು ಈ ತರ ಕಟ್ಟಾಕ್ಬಾರ್ದು ಗೊತ್ತಾ? ನೀವು ಪೊಲೀಸವ್ರಿಗೆ ಬೇಕಾದ್ರೆ ಹೇಳಿ, ನನ್ನನ್ನು ಈ ತರ ಎಲ್ಲ ಕಟ್ಟಾಕ್ಬೇಡಿ, ಬಿಡಿ ನನ್ನನ್ನ. ಕಳ್ತನ ಮಾಡಿದ್ರು ಈ ಕೊಬ್ಬಿನ ಮಾತಿಗೇನ್ ಕಡಿಮೆ ಇಲ್ಲ ಕಣೆ ಹುಡುಗಿ ನಿನಗೆ. ಆ, ದೇವ್ರೇ, ಪುಟಿ, ಏನೇ ನನ್ ಕಣ್ಣಾರೆ ನೋಡ್ತಿರೋದು? ಈ ಬೋ ಬಡ್ಡಿ ಮಗ, ಅಯ್ಯೋ, ನನ್ ಬಾಯಲ್ಲಿ ಕೆಟ್ಟ ಕೆಟ್ಟ ಮಾತೇ ಬರ್ತವೆ. ಏನೇ ಇವನು ನಮ್ ಚುಪ್ಪಿ ನಿಂಗೆ ಕಟ್ಟಾಕ್ಬಿಟ್ಟಿದಾನಲ್ಲ. ಏ ಅಯ್ಯ, ನಿನ್ಗೇನ್ ಬಂದಿದೆ ಹೊತ್ತು? ನಮ್ ಹುಡುಗಿ ನಿಂಗ್ ಕಟ್ಟಾಕ್ ಕೂರ್ಸ್ಕೊಂಡಿದ್ಯಲ್ಲ, ನಾವಲ್ ಮನೇಲಿ ಟೆನ್ಷನ್ ಟೆನ್ಷನ್ ಮಾಡ್ಕೊಂಡಿದೀವಿ ಗೊತ್ತಾ? ಅಮ್ಮ, ನನಗೂ ಶಾಕ್ ಆಗ್ತಿದೆ ಕಣೆ ಅಮ್ಮ. ಚುಪ್ಪಿ, ಏನಾಯ್ತೆ? ಯಾಕೆ ನಿನ್ನ ಇವ್ರು ನಿನಗೆ ಈ ತರ ಕಟ್ಟಾಕಿದಾರೆ? ಏನ್ ತಪ್ಪು ಮಾಡ್ದೆ? ಅಮ್ಮ, ನಿನಗೂ ಕೂಡ ಯಾವಾಗ್ಲೂ ಹಾಗೆ ಅನ್ಸುತ್ತಲ್ವಾ, ನಾನೇ ತಪ್ಪು ಮಾಡ್ತೀನಿ ಅಂತ? ನಾನೇನು ತಪ್ಪು ಮಾಡಿಲ್ಲ ಅಮ್ಮ. ಈ ಅಂಕಲ್ ನನಗೆ ಹೆಂಗ್ ಕಟ್ಟಾಕಿದ್ದಾರೆ? ನಾನು ಕಳ್ತನ ಮಾಡಿದೀನಿ ಅಂತ ಹೇಳಿ ಕಟ್ಟಾಕಿದ್ದಾರೆ ಅಮ್ಮ. ನಾನ್ ಕಳ್ತನ ಮಾಡಿಲ್ಲ. ಆದ್ರೆ ಅಮ್ಮ, ನಂಗ್ ಭಯ ಆಗ್ತಿದೆ ನೋಡಿಲಿ, ಕೈಯೆಲ್ಲ ನೋವು ಆಗ್ತಿದೆ, ಹೆಂಗ್ ಕಟ್ಟಾಕಿದ್ದಾರೆ ಅಂತ. ನಾನ್ ಕಳ್ತನ ಮಾಡಿಲ್ಲ ಅಮ್ಮ. ನಿಜವಾಗ್ಲೂ ದುಡ್ಡು ಕೊಟ್ಟು ಪೆನ್ನು ಮತ್ತೆ ಪೆನ್ ಪೆನ್ಸಿಲ್ ಮತ್ತೆ ಪೆನ್ಸಿಲ್ ತಗೊಂಡು ಹೋಗೋಕೆ ನಾನು ಇಲ್ಲಿ ಬಂದಿರೋದು ಕಣೆ ಅಮ್ಮ. ನೋಡು, ನಾನ್ ಕಳ್ತನನೇ ಮಾಡಿಲ್ಲ. ಏ ಭಯ್ಯ, ನೀನು ಬಾಯಿಗಲಯ್ಯ, ಯಾಕಯ್ಯ ನನ್ನ ಮೊಮ್ಮಗಳು ನಿಂಗ್ ಕಟ್ಟಾಕಿದೀಯಾ? ಅವಳೇನು ತಪ್ಪು ಮಾಡಿಲ್ಲ ಅಂದ್ರೆ ಯಾಕೆ ಕಟ್ಟಾಕಿದೀಯಾ? ಸರ್ ನೋಡಿ, ನಮ್ ಚುಪ್ಪಿ ಹಂಗೆಲ್ಲ ಸುಳ್ಳು ಹೇಳಲ್ಲ. ಏನಾದ್ರೂ ತಪ್ಪು ಮಾಡಿದ್ರೆ ಸ್ವಲ್ಪ ಹೆದರ್ಸಿದ ಕೂಡಲೇ ಒಪ್ಕೊಂಡ್ಬಿಡ್ತಾಳೆ ಏನೇ ತಪ್ಪು ಮಾಡಿದ್ರು. ಪ್ಲೀಸ್, ನೀವೇನು ಅವಳನ್ನ ಕಟ್ಟಾಕಿದೀರಾ ಅಂತ ಹೇಳಿ. ನೋಡಿಮ್ಮ, ನಿಮಗೆ ಆಗ್ಲಿ ನಿಮ್ಮ ಮೊಮ್ಮಗಳಿಗೆ ಆಗ್ಲಿ ದುಃಖ ಕೊಡ್ಬೇಕು, ಬೇಜಾರ್ ಮಾಡ್ಬೇಕು ಅಂತೇನಿಲ್ಲ. ನೋಡಿ, ನನ್ನ ಅಂಗಡಿಲಿ ಇಟ್ಟಿದ್ದು ಒಂದು ಗೊಂಬೆ ಕಳವಾಗಿದೆ. ಅದು ನನ್ನ ಮಗಳದ್ದು ಫೇವ್ರೆಟ್ ಗೊಂಬೆ. ನನ್ನ ಮಗಳಿಗೆ ಹುಷಾರಿಲ್ಲ ಮೇಡಮ್, ಎಷ್ಟು ದಿನ ಈ ಪ್ರಪಂಚದಲ್ಲಿ ಇರ್ತಾಳೆ ಅಂತ ಹೇಳಕ್ ಬರಲ್ಲ ಅಂತ ಡಾಕ್ಟರ್ ಹೇಳಿದ್ದಾರೆ. ಅಂಥದ್ರಲ್ಲಿ ಅದು ಒಂದೇ ಒಂದು ಗೊಂಬೆ ಅವಳ ಜೀವನ ಹಿಡಿದಿಟ್ಟಿದೆ ಗೊತ್ತಾ? ಅದೊಂದು ಗೊಂಬೆ ಜೊತೆ ಆಟ ಆಡ್ಕೊಂಡು ನಲಿತಾ ಖುಷಿಲಿ ಯಾವತ್ತೋ ದೇವ್ರ ಪಾದ ಸೇರ್ಕೊಂಬೇಕಾಗಿದ್ದವಳು ಇನ್ನೂ ಬದುಕಿದಾಳೆ. ಡಾಕ್ಟ್ರು ಇಷ್ಟು ದಿನ ಬದುಕಿದಾಳೆ ಅಂದ್ರೆ ಮಿರಾಕಲ್ಲು ಅಂತ ಹೇಳ್ತಾರೆ. ಅವಳು ಯಾವಾಗ್ಲೂ ಆ ಗೊಂಬೆ ಜೊತೆ ಇದ್ರೆ ಮಾತ್ರ ಖುಷಿಯಾಗಿ ಆಟ ಆಡ್ಕೊಂಡಿರ್ತಾಳೆ. ಅಂಥದ್ರಲ್ಲಿ ನನ್ನ ಗೊಂಬೆ ಕಳೆದು ಹೋಗಿದೆ. ಆ ಗೊಂಬೆ ಇಲ್ದಲೆ ಅವಳು ಬೆಳಗ್ಗಿಂದ ಅಳ್ತಾ ಬೇಜಾರ್ ಮಾಡ್ಕೊಂಡಿದ್ದಾಳೆ.
ನಿಮ್ ಹುಡುಗಿ ಅಂಗಡಿಗೆ ಬಂದಿದ್ದಾಗಲೇ ನನ್ನ ಗೊಂಬೆ ಕಳ್ತನ ಆಗಿದೆ. ಅದೇ ಟೈಮಲ್ಲಿ ಇನ್ನೊಂದ್ ಸಣ್ಣ ಹುಡುಗ ಬಂದಿದ್ನಲ್ಲ, ಅವನು ಆ ಗೊಂಬೆನ ತಗೊಂಡು ಹೋಗಿದಾನೆ. ಈ ಹುಡುಗಿನ ಕಳ್ತನ ಮಾಡಿ ಆ ಹುಡುಗನ ಕೈಗೆ ಕೊಟ್ಟು ಕಳ್ಸಿದಾಳೆ ನಾನು ಅಂಗಡಿ ಒಳಗಡೆ ಹೋದಾಗ. ಹಾಗಾಗಿ ಈ ಹುಡುಗಿನ ಕಟ್ಟಾಕೊಂಡಿದ್ದೀನಿ. ನನಗಂತೂ ಆ ಗೊಂಬೆ ಬೇಕೇ ಬೇಕು. ಹಾಗಾಗಿ ನಾನು ಸಿಟ್ಟು ಬಂದು ನಿಮ್ ಹುಡುಗಿನ ನಾನು ಈ ತರ ಕಟ್ ಹಾಕಿದ್ದೀನಿ ಮೇಡಮ್, ತಪ್ಪು ತಿಳ್ಕೊಬೇಡಿ. ನನಗಂತೂ ಆ ಗೊಂಬೆ ಬೇಕೇ ಬೇಕು. ನನ್ನ ಮಗಳು ಹುಷಾರಾಗ್ಬೇಕು ಅಂದ್ರೆ ಆ ಗೊಂಬೆ ಬೇಕು. ನನಗ್ ನನ್ ಗೊಂಬೆ ಬೇಕು, ನನಗ್ ನನ್ ಮಿಸ್ಟರ್ ಬೀನ್ ಗೊಂಬೆ ಬೇಕು. ಅಮ್ಮ, ಅದ್ ಯಾವ ಮಿಸ್ಟರ್ ಬೀನ್ ಗೊಂಬೆ ಬಗ್ಗೆ ಮಾತಾಡ್ತಿದ್ದಾರೆ ಅಂತ ನನಗಂತೂ ಗೊತ್ತಿಲ್ಲ ಕಣೆ ಅಮ್ಮ. ಇವ್ರು ಅವಾಗ್ಲಿಂದ ಮಿಸ್ಟರ್ ಬೀನ್ ಗೊಂಬೆ ಕೊಡು, ಮಿಸ್ಟರ್ ಬೀನ್ ಗೊಂಬೆ ಎಲ್ಲಿಟ್ಟಿದ್ಯಾ ಎಲ್ಲಿಟ್ಟಿದ್ಯಾ ಅಂತೀಯಾರೆ. ನಾನಂತೂ ನೋಡೇ ಇಲ್ಲ, ಅದನ್ನ ಯಾರಿಗೂ ಕೊಟ್ಟೇ ಇಲ್ಲ. ಲಾವಿಶ್ ನಾನ್ ಮನೆಗೆ ಹೋಗ್ತೀನಿ ಅಂತ ಹೋದ ಕಣೆ ಅಮ್ಮ. ಆ ಗೊಂಬೆ ಬಗ್ಗೆ ನಂಗೆ ಏನು ಗೊತ್ತಿಲ್ಲ, ಸುಮ್ಮನೆ ನನಗೆ ಗೊಂಬೆ ಕೊಡು ಅಂತ ಪೀಡಿಸ್ತಿದ್ದಾರೆ ಕಣೆ ಅಮ್ಮ. ಮಿಸ್ಟರ್ ಬೀನ್ ಗೊಂಬೆನಾ? ಹೌದು, ನಾನ್ ಮಿಸ್ಟರ್ ಬೀನ್ ಗೊಂಬೆ ನೋಡ್ದೆ. ಅದನ್ನ ನನ್ನ ಮಗ ಪುಟಾಣಿ ಲಾವಿಶು ಮನೆಗೆ ತಗೊಬಂದ್ ಆಟ ಆಡ್ತಿದ್ದ. ನೋಡಿ ನೋಡಿ, ನಾನು ಹೇಳಿಲ್ವಾ ನಿಮ್ ಮಗಳು ಆ ಹುಡುಗನ್ ಕೈಲಿ ಕಳ್ತನ ಮಾಡ್ಸಿದಾಳೆ ಅಂತ? ಲಾವಿಶ್ ಅದನ್ನ ಕತ್ಕೊಂಡು ಹೋಗಿದಾನ ಅಮ್ಮ, ನೋಡು ಅವನಿಂದ ನನಗೆ ಯಾವ ತರ ಪರಿಸ್ಥಿತಿ ಬಂದಿದೆ ಅಂತ. ಅಂಕಲ್, ನಿಜವಾಗ್ಲೂ ನಾನು ಕಳ್ತನ ಮಾಡಕ್ ಹೇಳಿಲ್ಲ ಅಂಕಲ್ ಅವನಿಗೆ. ಆ ತಲೆ ಆಟ ಯಾವಾಗ ಗೊಂಬೆ ತಗೊಂಡೋದ ಅಂತಾನೂ ನನಗೆ ಗೊತ್ತಿಲ್ಲ. ಅಯ್ಯೋ ಸರ್ ಕ್ಷಮಿಸಿ, ನನ್ನ ಮಗನ್ನ ನಾನು ಈ ಗೊಂಬೆ ಎಲ್ಲಿ ಸಿಕ್ತು ಅಂತ ಕೇಳಿದೆ, ಅವನು ರೋಡಲ್ಲಿ ಬಿದ್ದಿತ್ತು ಅಮ್ಮ ಅಂತ ಹೇಳ್ದ. ಸರ್, ಇವಾಗಲೇ ನಾನು ಹೋಗಿ ನನ್ನ ಮಗನ ಹತ್ರ ಆ ಗೊಂಬೆನ ಇಸ್ಕೊಬಂದು ನಿಮಗೆ ಕೊಡ್ತೀನಿ ಸರ್, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನಿಮ್ಮ ಮಗಳಿಗೆ ಅದೆಷ್ಟು ಇಂಪಾರ್ಟೆಂಟು ಅಂತ ನನಗೆ ಗೊತ್ತಾಯ್ತು. ಆ ಹುಡುಗಿ ಪಾಪ ಹುಷಾರಿಲ್ದಲೆ ಆಕ್ಸಿಜನ್ ಹಾಕೊಂಡಿದ್ದಾಳೆ, ಆ ಗೊಂಬೆನೆ ತುಂಬ ಹಚ್ಕೊಂಡಿದ್ದಾಳೆ. ಇವಾಗಲೇ ನಾನು ಹೋಗಿ ಮನೆಯಿಂದ ಗೊಂಬೆ ತಗೊಬರ್ತೀನಿ. ಪ್ಲೀಸ್ ಚುಪ್ಪಿದು ದಾರ ಎಲ್ಲ ಬಿಚ್ಚಿ, ಚುಪ್ಪಿ ಅಜ್ಜಿ ಹತ್ರ ಇರು, ನಾನು ಗೊಂಬೆನ ಈ ಅಂಕಲಿಗೆ ತಂದು ಕೊಡ್ತೀನಿ. ತುಂಬಾ thanks madam. ನನಗಂತೂ ಆ ಗೊಂಬೆ ಬರೀ ಗೊಂಬೆ ಅಲ್ಲ, ನನ್ನ ಮಗಳಿಗೆ ಜೀವ ತುಂಬಿರೋ ಗೊಂಬೆ. ಅವಳಿಗೆ ಗೊಂಬೆ ಅಂದ್ರೆ ತುಂಬಾ ಪಂಚಪ್ರಾಣ. ಹಾಗಾಗಿ ಆ ಗೊಂಬೆ ನನಗೆ ಬೇಕೇ ಬೇಕು ಮೇಡಮ್. ಬೇಗ ಹೋಗಿ ತಗೊಬನ್ನಿ. ನಾನು ನಿಮ್ಮ ಹುಡುಗಿ ಕಟ್ಟಿರೋ ದಾರನ ಬಿಚ್ತೀನಿ. ನನ್ನನ್ನು ತಪ್ಪು ತಿಳ್ಕೊಬೇಡಿ ಮೇಡಮ್. ಇಷ್ಟೆಲ್ಲ ನಾನು ನಿಮಗೆ ತೊಂದರೆ ಕೊಡ್ತಾ ಇದೀನಿ, ನಿಮ್ಮ ಮೊಮ್ಮಗಳಿಗೆ ನಿಮ್ಮ ಮಗಳಿಗೆ ತೊಂದರೆ ಕೊಡ್ತಾ ಇದೀನಿ ಅಂದ್ರೆ ಆ ಗೊಂಬೆ ನನಗೆ ಎಷ್ಟು ಇಂಪಾರ್ಟೆಂಟ್ ಅಂತ ನೀವು ಅರ್ಥ ಮಾಡ್ಕೋಬಿಡಿ. ಇಲ್ಲ ಸರ್, ನನಗೆ ಗೊತ್ತಾಯ್ತು. ನಾನು ಎರಡು ಮಕ್ಕಳು ತಾಯಿ, ನಿಮ್ಮ ಮನಸ್ಸಲ್ಲಿ ಎಷ್ಟು ದುಃಖ ಇದೆ ಅಂತ ನನಗೆ ಗೊತ್ತಾಯ್ತು. ಆ ಗೊಂಬೆ ಎಷ್ಟು ಇಂಪಾರ್ಟೆಂಟ್ ಅಂತಾನೂ ಗೊತ್ತಾಯ್ತು. ನಾನು ಇವಾಗಲೇ ಆ ಗೊಂಬೆ ತಗೊಬರ್ತೀನಿ. ದಯವಿಟ್ಟು ನಮ್ಮ ಲಾವಿಶ್ ಮಾಡಿರೋ ತಪ್ಪಿಗೆ ಕ್ಷಮಿಸ್ಬಿಡಿ. ಅಯ್ಯೋ, ಲಾವಿಶ್ ಎಂತ ತಪ್ಪು ಮಾಡ್ಬಿಟ್ಟಚ್ಚೆ. ಆ ಗೊಂಬೆ ಎಷ್ಟು ಇಂಪಾರ್ಟೆಂಟ್ ಅಂತ ನನಗಂತೂ ಗೊತ್ತಿರ್ಲಿಲ್ಲ. ನಾನು ಆ ಗೊಂಬೆ ನೋಡಿಲ್ಲ. ಆದ್ರೆ ಇವ್ರ ಮಗಳು ಪಾಪ ಆ ಗೊಂಬೆಯನ್ನ ಎಷ್ಟು ಹಚ್ಕೊಂಡಿದ್ದಾಳೆ. ಇವಳಿಗೆ ಹುಷಾರಿಲ್ಲ ಬೇರೆ. ಆ ಗೊಂಬೆನೇ ಅವಳಿಗೆ ಪಂಚಪ್ರಾಣ ಅಂತೆ ಪಾಪ. ಇವಾಗ್ಲೇ ಅಮ್ಮ ಹೋಗಿ ಆ ಗೊಂಬೆನ ತಂದು ಫಸ್ಟ್ ಈ ಹುಡುಗಿಗೆ ಕೊಡ್ಬೇಕು ಅಲ್ವಾ? ಅವಳು ಎಷ್ಟು ಹುಷಾರಿಲ್ಲ ಅವಳಿಗೆ, ಮೊದಲೇ ಆ ಗೊಂಬೆ ಬೇಕೇ ಬೇಕು ಅಂತ ಹಚ್ಕೊಂಡಿದ್ದಾಳೆ. ಅಯ್ಯೋ, ನಂಗಂತೂ ಇದೆಲ್ಲ ಗೊತ್ತಾಗ ತುಂಬಾ ಬೇಜಾರಾಗ್ತಿದೆ ಫ್ರೆಂಡ್ಸ್. ಅಮ್ಮ ಇವಾಗಲೇ ಹೋಗಿ ತಗೊಬರ್ತಾರೆ ಆಯ್ತಾ? ನಾನು ಕೂಡ ಮನೆಗೆ ಹೋಗ್ಬಿಡ್ತೀನಿ. ಆ ಲಾವಿಶಿಂದನೇ ಎಲ್ಲ ಈ ತರ ತಲೆಹರಟೆ ಕೆಲಸ ಆಗಿದ್ದು. ಛೇ, ಇವ್ರಿಗೆ ಎಷ್ಟು ತೊಂದರೆ ಕೊಟ್ಬಿಟ್ಟ ಅವನು. ಹೋಗ್ಲಿ ಬಿಡಿ, ಇವಾಗ ಅಮ್ಮ ತಂದು ಗೊಂಬೆನ ಈ ಹುಡುಗಿಗೆ ವಾಪಸ್ ಕೊಡ್ತಾರೆ. ನಾವು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ವಾಪಸ್ ಸಿಗ್ತೀವಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Bye bye friends.